ನಮಸ್ತೆ ಗುರುಗಳೇ, ಕನ್ನಡದ ಜ್ಞಾನ ಈ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡುವ ನಮ್ಮೆಲ್ಲ ಗುರುಗಳಿಗೆ ಒಂದೇ ಮನವಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡೋಕ್ಕಾಗಿ ತಮ್ಮಲ್ಲಿ ವಿನಂತಿ. ನೀವು ಶೇರ್ ಮಾಡೋದರಿಂದ ಇನ್ನೊಬ್ಬ ಪರೀಕ್ಷಾರ್ಥಿಗಳಿಗೆ ಸಹಾಯವಾಗುತ್ತದೆ. ಆದ್ದರಿಂದ ಪರೀಕ್ಷೆ ಬರೆಯುವವರಿಗೆ ಇದು ಸಹಾಯವಾಗುತ್ತದೆ. ಆದ್ದರಿಂದ ಎಲ್ಲರೂ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ಗೊಬ್ಬರ್ ಗ್ಯಾಸ್ ಏನನ್ನು ಒಳಗೊಂಡಿದೆ? A helium, B methane, C nitrogen, D oxygen. Gobar gas methane ಅನ್ನು ಒಳಗೊಂಡಿದೆ. ಎಲಿಸಾ ಟೆಸ್ಟ್ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಗುರುತಿಸಲು ಉಪಯೋಗಿಸುತ್ತಾರೆ? A AIDS, B captain, C hepatitis, D typhoid. AIDS ರೋಗ ಪತ್ತೆ ಹಚ್ಚಲು ಎಲಿಸಾ ಟೆಸ್ಟ್ ಅನ್ನು ಉಪಯೋಗಿಸುತ್ತಾರೆ. ಡಾಕ್ಟರ್ ಎಂ ಎಸ್ ಸುಬ್ಬಲಕ್ಷ್ಮಿಯು ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧಿ ಪಡೆದಿದ್ದಾರೆ? ಎ ಕಥಕ್, ಬಿ ಭರತನಾಟ್ಯಂ, ಸಿ ಗಾಯನ ಸಂಗೀತ, ಡಿ ವಯಲಿನ್ ವಾದನ. ಡಾಕ್ಟರ್ ಎಂ ಎಸ್ ಸುಬ್ಬಲಕ್ಷ್ಮಿರವರು ಗಾಯನ ಮತ್ತು ಸಂಗೀತ ಕ್ಷೇತ್ರದಲ್ಲಿ ಪ್ರಸಿದ್ಧಿ ಪಡೆದಿದ್ದಾರೆ. ಈ ಕೆಳಗಿನವುಗಳಲ್ಲಿ ಅತ್ಯಂತ ಚಿಕ್ಕದಾದ ಹಕ್ಕಿ ಯಾವುದು? ಎ ಪಾರಿವಾಳ, ಬಿ ಗಿಳಿ, ಸಿ ಹಮ್ಮಿಂಗ್ ಬರ್ಡ್, ಡಿ ಗುಬ್ಬಿ. ಹಮ್ಮಿಂಗ್ ಬರ್ಡ್ ಹಕ್ಕಿ ಅತಿ ಚಿಕ್ಕ ಹಕ್ಕಿಯಾಗಿದೆ. ಮಾಹಿತಿ ಹಕ್ಕು ಕಾಯ್ದೆ ಭಾರತದಲ್ಲಿ ಯಾವಾಗ ಜಾರಿಗೆ ತರಲಾಯಿತು? ಎ ಅಕ್ಟೋಬರ್ ಎರಡು ಸಾವಿರದ ಎಂಟು, ಬಿ ಜೂನ್ ಎರಡು ಸಾವಿರದ ಐದು, ಸಿ ಜುಲೈ ಎರಡು ಸಾವಿರದ ಎಂಟು, ಡಿ ಅಕ್ಟೋಬರ್ ಎರಡು ಸಾವಿರದ ಐದು. ಅಕ್ಟೋಬರ್ ಹನ್ನೆರಡು ಎರಡು ಸಾವಿರದ ಐದರಂದು ರೈಟ್ ಇನ್ಫಾರ್ಮೇಷನ್ ಆ್ಯಕ್ಟ್ ಅಂದರೆ ಮಾಹಿತಿ ಹಕ್ಕು ಕಾಯ್ದೆಯನ್ನು ಭಾರತದಲ್ಲಿ ಜಾರಿ ತರಲಾಯಿತು. ಈ ಕೆಳಗಿನವುಗಳಲ್ಲಿ ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ಎ ಗಿಳಿ, ಬಿ ಪಾರಿವಾಳ, ಸಿ ನವಿಲು, ಡಿ ಗುಬ್ಬಿ. ಫೆಬ್ರವರಿ ಒಂದು ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ನವಿಲನ್ನು ಭಾರತದ ರಾಷ್ಟ್ರೀಯ ಪಕ್ಷಿ ಎಂದು ಘೋಷಿಸಲಾಯಿತು. ಭಾರತದ ಮೊದಲನೇ ಮಹಿಳಾ ರಾಜ್ಯಪಾಲರು ಯಾರು? A Vijayalakshmi Pandit, B Sarojini Naidu, C Padmaja Naidu, D Fatima Beevi.
ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಮಾರ್ಚ್ ಎರಡು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರವರೆಗೆ ಉತ್ತರ ಪ್ರದೇಶದ ರಾಜ್ಯಪಾಲರಾಗಿ ಕಾರ್ಯನಿರ್ವಹಿಸಿದ್ದು ಶ್ರೀಮತಿ ಸರೋಜಿನಿ ನಾಯ್ಡು. ಕರ್ನಾಟಕದ ಅತಿ ಎತ್ತರದ ಪರ್ವತ ಶಿಖರ ಯಾವುದು? A Mullayanagiri, B Kudremukh, C Pushpagiri, D Baba Budangiri. Mullayanagiri ಪರ್ವತ ಶಿಖರವು ಕರ್ನಾಟಕದ ಅತಿ ಎತ್ತರದ ಪರ್ವತ ಶಿಖರವಾಗಿದೆ. ಇದರ ಎತ್ತರ ಬಂದು ಸಾವಿರದ ಒಂಬೈನೂರ ಮೂವತ್ತು ಮೀಟರ್, ಅಂದರೆ ಆರು ಸಾವಿರದ ಆರುನೂರ ಮೂವತ್ತು ಎತ್ತರ ಅಡಿಗಳು. ಕರ್ನಾಟಕ ಪೊಲೀಸ್ ಕಾಯ್ದೆ ಜಾರಿಯಾದ ವರ್ಷ ಯಾವುದು? ಎ ಸಾವಿರದ ಒಂಬೈನೂರ ಅರವತ್ತ್ಮೂರು, ಬಿ ಸಾವಿರದ ಒಂಬೈನೂರ ನಲವತ್ತೇಳು, ಸಿ ಸಾವಿರದ ಒಂಬೈನೂರ ತೊಂಬತ್ತ್ಮೂರು, ಡಿ ಎರಡು ಸಾವಿರದ ಐದು. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಕರ್ನಾಟಕ ಪೊಲೀಸ್ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಭಾರತದ ಉಕ್ಕಿನ ಮನುಷ್ಯ ಯಾರು? A Sardar Vallabhbhai Patel, B Chhatrapati Shivaji, C Tipu Sultan, D Subhash Chandra Bose. Sardar Vallabhbhai ಪಟೇಲ್ರನ್ನು ಭಾರತದ ಉಕ್ಕಿನ ಮನುಷ್ಯ ಎಂದು ಕರೆಯುತ್ತಿದ್ದರು. ಕರ್ನಾಟಕ ರಾಜ್ಯದ ಪ್ರಾಣಿ ಯಾವುದು? ಎ ಏಷ್ಯನ್ ಆನೆ, ಬಿ ಕರಡಿ, ಸಿ ಜಿಂಕೆ, ಡಿ ಅಳಿಲು. ಏಷ್ಯನ್ ಆನೆಯು ಕರ್ನಾಟಕ ರಾಜ್ಯದ ಪ್ರಾಣಿಯಾಗಿದೆ.